ಇಮ್ಯಾಜಿನ್ ಮಾಡಿ, ನೀವು ಮನೆಯಿಂದ ಹೊರಗೆ ಬರದೇನೆ ಅರೆಸ್ಟ್ ಆಗಿರೋದು. ನಿಮ್ಮ ಬಾಗಿಲಿಗೆ ಪೊಲೀಸ್ ಬರದೆ ಕೇವಲ ವಿಡಿಯೋ ಕಾಲ್ ನಿಮ್ಮನ್ನು ದಿನಗಳ ಕಾಲ ಮನೆಯಲ್ಲಿ ಟ್ರ್ಯಾಪ್ ಆಗುವಂತೆ ಮಾಡಿ ನಿಮ್ಮ ಜೀವನದ ಉಳಿತಾಯವನ್ನೆಲ್ಲ ಖಾಲಿ ಮಾಡಿಬಿಟ್ರೆ ಹೆಂಗೆ? ಇದು ಕಾಲ್ಪನಿಕ ಕಥೆಯೇನೂ ಅಲ್ಲ, ಇದು ಈಗ ದೇಶದಾದ್ಯಂತ, ಅದರಲ್ಲೂ ನಮ್ಮ Karnataka ದಲ್ಲಿ ಕೂಡ ನಡೀತಾ ಇದೆ. ಇದೇ ವರ್ಷದ ಜುಲೈ ತಿಂಗಳಲ್ಲಿ 40 ವರ್ಷದ ಮಂಗಳೂರಿನ ಮಹಿಳೆಯೊಬ್ಬರು ಪೊಲೀಸ್ ಅಧಿಕಾರಿಗಳಂತೆ ಆಕ್ಟ್ ಮಾಡಿದ ವಂಚಕರ ಬಲೆಗೆ ಸಿಕ್ಕಿಬಿದ್ದು 3,16,00,000 ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಆದರೆ ಅವರು ಒಬ್ಬರಲ್ಲ, ಸಾವಿರಾರು ಮಂದಿ ಬಲಿಯಾಗ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಹೇಗೆ ನಡೆಯುತ್ತೆ, ಯಾಕೆ ಇಂತಹ ಸ್ಕ್ಯಾಮ್ಗಳು ಹೆಚ್ಚು ಹೆಚ್ಚು ನಡೀತಾ ಇದೆ ಹಾಗೂ ಹೇಗೆ ಇದರ ವಿರುದ್ಧ ಹೋರಾಡಬಹುದು ಮತ್ತು ಅದನ್ನು ತಡೆಗಟ್ಟಬಹುದು ಎಂಬುದನ್ನು ತಿಳಿಯೋಣ. ನೋಡಿ, ನೀವು ಬುದ್ಧಿವಂತರಿರ್ಬೋದು, ಆದರೆ ಒಮ್ಮೆ ಯೋಚನೆ ಮಾಡಿ. ಮಾನ ಮರ್ಯಾದೆ ಅಂತೆಲ್ಲ ಹೆದರಿ highest number of old age people ಅಂದ್ರೆ ವಯಸ್ಕರು ಈ ವಂಚನೆಗೆ ಬಲಿಯಾಗ್ತಿದ್ದಾರೆ. ಸೊ ಈ ವಿಷಯವನ್ನು ನಿಮ್ಮ ಪ್ರೀತಿ ಪಾತ್ರರಲ್ಲಿ ಹಂಚಿಕೊಳ್ಳಿ, ಅವರನ್ನು ಎಚ್ಚರಿಸಿ ನಿಮ್ಮದೊಂದು ಸಣ್ಣ ಕರ್ತವ್ಯ ನಿರ್ವಹಿಸಿ. ಈ ಘಟನೆ ಒಂದು ಸಿಂಪಲ್ ಇನ್ಸಿಡೆಂಟ್ ಆಗಿ 2025ರ ಜೂನ್ ತಿಂಗಳಿಗೆ ಶುರುವಾಗಿದ್ದು. ಇಲ್ಲಿ ಬಲಿಪಶುವಾಗಿದ್ದು ಅಂದ್ರೆ ವಿಕ್ಟಿಮ್ ಮಂಗಳೂರಿನ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ 40 ವರ್ಷದ ಮಹಿಳೆ. ಅವರ ಫೋನಿಗೆ ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ ಅಂದ್ರೆ NCB ಇಂದ ಕಾಲ್ ಬರುತ್ತೆ. ಮೋಸ್ಟ್ಲಿ ಟ್ರೂ ಕಾಲರ್ ಆ್ಯಪ್ ಹಾಕಿದ್ರು ಅದರಲ್ಲಿ ಕೂಡ ಅದೇ ಹೆಸರಿನಿಂದ ನೇಮ್ ಸೇವ್ ಆಗಿರ್ಬೋದು.
Hello?
Madam, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಡ್ರಗ್ ಟ್ರಾಫಿಕಿಂಗ್ ಅಂದ್ರೆ ಮಾದಕ ವಸ್ತು ಕಳ್ಳ ಸಾಗಣೆ ಕೇಸ್ಗೆ ಲಿಂಕ್ ಆಗಿದೆ ಅಂದು ಬಿಟ್ರು. ನಂತರ ವಿಡಿಯೋ ಕಾಲ್ ಮಾಡಿ ಪೊಲೀಸರ ಯೂನಿಫಾರ್ಮ್ ಧರಿಸಿ ಫೇಕ್ ID card ಅನ್ನು ತೋರಿಸಿ ಸ್ಟ್ರಿಕ್ಟ್ ಆಫೀಸರ್ ತರ ನಾಟಕ ಕೂಡ ಮಾಡಿ ಪ್ರೆಷರ್ ಹಾಕಲು ಪ್ರಾರಂಭಿಸಿದ ವಂಚಕರು ಫೇಕ್ ಎವಿಡೆನ್ಸ್ಗಳನ್ನು ತೋರಿಸಿದ್ರು. ಆ ಸುಳ್ಳು ಪುರಾವೆಯಲ್ಲಿ ಇವರ ಗಂಡನ ಸಿಮ್ ಕಾರ್ಡ್ ಒಂದು MDMA ಎಂಬ ಮಾದಕ ವಸ್ತುವಿನ ಫೇಕ್ ಪಾರ್ಸೆಲ್ನಲ್ಲಿ ನಮೂದಿಸಲಾಗಿತ್ತು. ಆ ಮಹಿಳೆ ಪ್ಯಾನಿಕ್ ಆಗಿ ಲೈವ್ನಲ್ಲೇ ಉಳಿದು ಬಿಟ್ರು. ಯಾಕಂದ್ರೆ ವಂಚಕರ ಟ್ಯಾಕ್ಟಿಕ್ಸ್ ಹಾಗೆ ಇರುತ್ತೆ, ನಿಮ್ಗೆ ಯೋಚಿಸಲು ಸಮಯವೇ ಕೊಡೋದಿಲ್ಲ. ನಿಮ್ಮನ್ನು ಡಿಜಿಟಲ್ ಅರೆಸ್ಟ್ ಮಾಡಲಾಗಿದೆ, ನೀವು ಕಾಲ್ ಕಟ್ ಮಾಡುವ ಹಾಗಿಲ್ಲ ಅಂತ ಹೆದರಿಸಿ ಬಿಟ್ರು. ಇದು ಒಂದು ದಿನದ ಮಾತಲ್ಲ, ನಿರಂತರ 17 ದಿನಗಳು. ಹೌದು, 17 ದಿನಗಳವರೆಗೆ ಅವರು ಮನೆ ಬಿಟ್ಟು ಹೊರಗೆ ಹೋಗುವಂತಿರಲಿಲ್ಲ. ಜೂನ್ 27ರವರೆಗೆ 24/7 ವಿಡಿಯೋ ಕಾಲ್ ಮಾನಿಟರಿಂಗ್ನಲ್ಲಿ ಇಡಲಾಯಿತು. ಕುಟುಂಬದ ಯಾರನ್ನೂ ಸಂಪರ್ಕಿಸುವಂತಿರಲಿಲ್ಲ, ಮನೆಯಿಂದ ಹೊರಗೆ ಹೋಗುವಂತಿರಲಿಲ್ಲ. ಹಾಗೇನಾದ್ರೂ ಮಾಡಿದ್ರೆ ಜೈಲಿಗೆ ಹೋಗಬೇಕಾಗತ್ತೆ, high profile supreme court case, ಕುಟುಂಬದ ಎಲ್ಲರನ್ನೂ ಅರೆಸ್ಟ್ ಮಾಡಲಾಗುವುದು ಅಂತೆಲ್ಲ ಹೆದರಿಸಿದ್ರು. ಹೀಗೆ ಒತ್ತಡವನ್ನು ಹಾಕ್ತಾ ಆ ಮಹಿಳೆಯ ಅಕೌಂಟ್ ಸೆಕ್ಯೂರ್ ಮಾಡಲು ಹಾಗೂ ಹೆಸರನ್ನು ಕ್ಲಿಯರ್ ಮಾಡಲು ಅಂತೆಲ್ಲ ಹೇಳಿ ಪದೇ ಪದೇ ಬೇರೆ ಬೇರೆ ಅಕೌಂಟ್ಗಳಿಗೆ ಹಣ ಟ್ರಾನ್ಸ್ಫರ್ ಮಾಡಿಸಿದ್ರು. ಮೊದಲು ಸಣ್ಣ ಅಮೌಂಟ್ನಿಂದ ಶುರುವಾದ ಫಂಡ್ ಟ್ರಾನ್ಸ್ಫರ್ ಕೊನೆಗೆ ಹೋಗಿ ಮುಟ್ಟಿದ್ದು ಟೋಟಲ್ 3,16,52,000ಕ್ಕೆ. ಫೇಕ್ ಪೊಲೀಸರು ಅವರಿಗೆ ಪ್ರಾಮಿಸ್ ಮಾಡಿದ್ರಂತೆ, ತನಿಖೆ ಪೂರ್ತಿಯಾದ ನಂತರ ನಿಮ್ಮ ಎಲ್ಲಾ ಹಣವನ್ನು ರಿಫಂಡ್ ಮಾಡ್ತೇವೆ ಅಂತ.
ಆದರೆ ಇಷ್ಟು ಪೇಮೆಂಟ್ ಮಾಡಿದ ನಂತರ ಅವರು ಹೋದರು. ಯಾವುದೇ ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ಪ್ರೆಷರ್ ಇಲ್ಲ, ಹೆದರಿಸೋದೂ ಇಲ್ಲ. ನಂತರ ಭಯದಿಂದ ಬಳಲಿದ ಆ ಮಹಿಳೆ ವಿಷಯವನ್ನು ತನ್ನ ಮಕ್ಕಳೊಂದಿಗೆ ಹಂಚಿಕೊಂಡಾಗ ನಂತರ ಪೊಲೀಸ್ ರಿಪೋರ್ಟ್ ಫೈಲ್ ಮಾಡಿದರು. ಪೊಲೀಸ್ ಅಧಿಕಾರಿಗಳ ಪ್ರಕಾರ ಇದೊಂದು ಸೌತ್ ಈಸ್ಟ್ ಏಷ್ಯಾದ ಇಂಟರ್ನ್ಯಾಷನಲ್ ಗ್ಯಾಂಗ್ ಅಂತ ಅನುಮಾನ ಪಡ್ತಾರೆ. ಅವರ ಪ್ರಕಾರ ಆ ವಂಚಕರು ಉತ್ತರ ಭಾರತದ ಲೋಕಲ್ ಕ್ರಿಮಿನಲ್ಗಳನ್ನು ಮತ್ತು ಮ್ಯೂಲ್ ಬ್ಯಾಂಕ್ ಅಕೌಂಟ್ಗಳನ್ನು, ಅಂದರೆ ಫೇಕ್ ಬ್ಯಾಂಕ್ ಅಕೌಂಟ್ಗಳನ್ನು ಬಳಸಿ ಹಣ ವರ್ಗಾವಣೆ ಮಾಡ್ತಾರಂತೆ. ತನ್ನ ಜೀವಮಾನದ ಉಳಿತಾಯವನ್ನು ಕಳೆದುಕೊಂಡ ಈ ಮಹಿಳೆಯದ್ದು ಒಂದು ಹಾರ್ಟ್ ಬ್ರೇಕಿಂಗ್ ಸ್ಟೋರಿ ಆದರೆ ಇದು ನಮ್ಮ ರಾಜ್ಯದಲ್ಲಿ ಪದೇ ಪದೇ ರಿಪೋರ್ಟ್ ಆಗುವ ಪ್ರಕರಣಗಳಲ್ಲಿ ಕೇವಲ ಒಂದು ಮಾತ್ರ. ಹಾಗಾದರೆ ಏನಿದು ಡಿಜಿಟಲ್ ಅರೆಸ್ಟ್? ಸಿಂಪಲ್ ಆಗಿ ಹೇಳಬೇಕಂದ್ರೆ ಅದೊಂದು ಸೈಕಾಲಜಿಕಲ್ ಟ್ರ್ಯಾಪ್, ಅಂದರೆ ಮಾನಸಿಕ ಒತ್ತಡ ನೀಡಿ ತಮ್ಮ ಬಲೆಗೆ ಸಿಲುಕಿಸೋದು. ಇನ್ ರಿಯಾಲಿಟಿ ಡಿಜಿಟಲ್ ಅರೆಸ್ಟ್ ಅನ್ನೋ ಕಾನೂನೇ ಇಲ್ಲ. ಈ ವಂಚಕರು ಬೇರೆ ಬೇರೆ ವೇಷಗಳಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ವಿಡಿಯೋ ಕಾಲ್ ಕೂಡ ಮಾಡ್ಬೋದು. For example, narcotics department officer, CBI officer, police officer, judge, ಇನ್ನು ಬೇರೆ ಬೇರೆ ಅಧಿಕಾರಿಗಳ ವೇಷ ಹಾಕಲೂಬಹುದು. ಇದು ಈ ರೀತಿ ನಡೆಯುತ್ತೆ. ಮೊದಲ ದಿನ ಅನ್ನೋನ್ ನಂಬರ್ಗಳಿಂದ ಅಥವಾ ಟ್ರೂ ಕಾಲರ್ನಲ್ಲಿ ಫೇಕ್ ಹೆಸರಿನ ನಂಬರ್ಗಳಿಂದ ಕಾಲ್ ಮಾಡಿ ನಿಮ್ಮ ಹೆಸರು, ವಿಳಾಸ, ಆಧಾರ್ ನಂಬರ್, ಪ್ಯಾನ್ ನಂಬರ್ ಎಲ್ಲ ಹೇಳಿ ನಿಮ್ಮ ಬ್ಯಾಂಕ್ ಅಕೌಂಟ್ ಅಥವಾ ಪಾನ್ ಕಾರ್ಡ್ ಮಾದಕ ದ್ರವ್ಯ ಕಳ್ಳ ಸಾಗಾಟದಲ್ಲಿ, ಮನಿ ಲಾಂಡ್ರಿಂಗ್ನಲ್ಲಿ ಅಥವಾ ಸೈಬರ್ ಕ್ರೈಮ್ನಲ್ಲಿ ಬಳಕೆಯಾಗಿದೆ ಅಂತ ಹೇಳ್ತಾರೆ. ಅವರ ಬಳಿ ಇಂಟರ್ನೆಟ್ನಲ್ಲಿ ಲೀಕ್ ಆದ ನಿಮ್ಮ ಆಧಾರ್ ನಂಬರ್, ಪ್ಯಾನ್ ನಂಬರ್ ಅಥವಾ ಬ್ಯಾಂಕ್ ಅಕೌಂಟ್ಗಳ ಡೇಟಾ ಇರುತ್ತೆ. ಒಂದೋ ಮೊದಲ ದಿನವೇ ವಾಯ್ಸ್ ಕಾಲ್ನಿಂದ ವಿಡಿಯೋ ಕಾಲ್ಗೆ ಕನ್ವರ್ಟ್ ಮಾಡ್ತಾರೆ, ಇಲ್ಲವೇ ಎರಡನೇ ದಿನಕ್ಕೆ ಅವರು ವಿಡಿಯೋ ಕಾಲ್ ಮಾಡ್ತಾರೆ. ಎಷ್ಟೊಂದು ಪ್ರಿಪೇರ್ ಆಗಿರ್ತಾರೆ ಅಂದ್ರೆ ಡೂಪ್ಲಿಕೇಟ್ ID ತೋರಿಸ್ತಾರೆ, ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ತೋರಿಸ್ತಾರೆ. ಇನ್ನು ಪೊಲೀಸ್ ವೇಷಧಾರಿ ವಂಚಕ ಪಕ್ಕ ಪೊಲೀಸ್ ಸ್ಟೇಷನ್ ತರ ಕಾಣುವ ರೂಮ್ನಲ್ಲಿ ಕೂತು ವಿಡಿಯೋ ಕಾಲ್ ಮಾಡ್ತಾನೆ. ಅದೇ ರೀತಿ ಜಡ್ಜ್ ವೇಷಧಾರಿ ಪಕ್ಕಾ ಕೋರ್ಟ್ ರೂಮ್ ತರ ಸೆಟ್ ಮಾಡಿದ ರೂಮಿನಿಂದ ಕಾಲ್ ಮಾಡ್ತಾನೆ. ಅದೇ ಟೈಮ್ನಲ್ಲಿ ನಿಮ್ಮ ಮೇಲೆ ಕೇಸ್ ಸಾಬೀತಾಗಿದೆ, ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ, ಇನ್ನು ನೀವು ವಿಡಿಯೋ ಕಟ್ ಮಾಡುವ ಹಾಗಿಲ್ಲ ಅಥವಾ ಮನೆಯಿಂದ ಹೊರಗೆ ಹೋಗುವ ಹಾಗಿಲ್ಲ ಅಂತ ಹೆದರಿಸಿ ಬಿಡ್ತಾರೆ. ಎರಡನೇ ದಿನ ಅಥವಾ ಮೂರನೇ ದಿನದಿಂದ ನಿಮ್ಮ ಮೇಲೆ ಒತ್ತಡ ಹಾಕಿ ನಿಮ್ಮ ಅಕೌಂಟ್ನಲ್ಲಿ ಇದ್ದ ಹಣವನ್ನು RBI safe ಅಕೌಂಟ್ಗೆ ಅಂತ ಹೇಳಿ ತಮ್ಮ ಫೇಕ್ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿಸಿ ವೆರಿಫಿಕೇಶನ್ ಮಾಡಿ ಮತ್ತೆ ರಿಫಂಡ್ ಆಗತ್ತೆ ಅಂತ ಹೇಳ್ತಾರೆ. ಕಂಪ್ಯೂಟರ್ ಮೂಲಕ ಟ್ರಾನ್ಸ್ಫರ್ ಮಾಡುವಾಗ ಸ್ಕೈಪ್ ಕಾಲಿಂಗ್ ಅಥವಾ ಎನಿಡೆಸ್ಕ್ ತರದ ಸಾಫ್ಟ್ವೇರ್ ಬಳಸ್ತಾರೆ. ಇನ್ನೊಂದು ಕಡೆ ಫೋನ್ನಲ್ಲಿ ವಾಟ್ಸ್ಆಪ್ ವಿಡಿಯೋ ಕಾಲಿಂಗ್ನಲ್ಲಿ ಲೈವ್ ಆಗಿ ನೋಡ್ತಾ ಇರ್ತಾರೆ, ಎಲ್ಲೂ ಮಿಸ್ ಆಗಬಾರ್ದು ಅಂತ. ಈ ವಿಕ್ಟಿಮ್ಗಳು ಯಾವಾಗಲೂ ಇನ್ಸ್ಟಾಲ್ಮೆಂಟ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಅಂತ ಹಣ ಟ್ರಾನ್ಸ್ಫರ್ ಮಾಡ್ತಾರೆ. ಇದೊಂದು ಟೆಂಪರರಿ ಪ್ರೊಸೆಸ್, ನಂತರ ಎಲ್ಲ ಕ್ಲಿಯರ್ ಆಗ್ಬೋದು ಅಂತ ನಂಬ್ತಾರೆ ಅವರು. ಪೊಲೀಸರ ಪ್ರಕಾರ ಈ ವಂಚಕರ ಗ್ಯಾಂಗ್ಗಳು ವಿದೇಶದಿಂದ ಕಾರ್ಯನಿರ್ವಹಿಸುತ್ತೆ ಹಾಗೂ ಭಾರತೀಯರನ್ನು ಕಾಲ್ ಮಾಡಲು ಮತ್ತು ಬ್ಯಾಂಕ್ ಅಕೌಂಟ್ಗೋಸ್ಕರ ಬಳಸ್ತಾರಂತೆ. ಇವಾಗಂತೂ AI deep fake technology ಬಳಸಿ ನೈಜ ಪೊಲೀಸರ ಥರ ಕಾಣೋ ಮನುಷ್ಯನೇ ನಿಮಗೆ ವಿಡಿಯೋ ಕಾಲ್ ಮಾಡ್ಬೋದು. So please be careful. ಯಾವಾಗಲೂ ಮೊದಲು ವಿಡಿಯೋ ಕಾಲ್ ಮಾಡೋದಿಲ್ಲ, ಫಸ್ಟ್ ಕಾಲ್ ಮಾಡ್ತಾರೆ, ನಂತರ ಅದು ಹೆದರಿಸಿ ವಿಡಿಯೋ ಕಾಲ್ಗೆ ಕನ್ವರ್ಟ್ ಮಾಡ್ತಾರೆ.
ಇದೇ ಜುಲೈ ತಿಂಗಳಲ್ಲಿ ಬೆಂಗಳೂರಿನ ಇನ್ನೊಂದು ಘಟನೆಯಲ್ಲಿ ಇಬ್ಬರು ಮಹಿಳೆಯರನ್ನು ವಿಡಿಯೋ ಕಾಲ್ನಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ವೆರಿಫಿಕೇಶನ್ ಮಾಡಬೇಕು ಅಂತ ಹೇಳಿ ನಗ್ನಗೊಳಿಸಿ ಅದನ್ನು ಸೇವ್ ಮಾಡಿ ಹೆಚ್ಚು ಹಣ ನೀಡದಿದ್ರೆ ವಿಡಿಯೋವನ್ನು ನಿಮ್ಮ ಕುಟುಂಬಸ್ಥರಿಗೆ ಮತ್ತು ಇಂಟರ್ನೆಟ್ನಲ್ಲಿ ಹಾಕ್ತೇವೆ ಅಂತ ಹೆದರಿಸಿದ್ರು. It's not just about money, it's emotional trauma. Digital arrest ಸ್ಕ್ಯಾಮ್ಗಳಿಗೆ Karnataka hotspot ಅಂತೆ. ಪ್ರತಿದಿನ 3 ವಿಕ್ಟಿಮ್ಗಳ ಸರಾಸರಿಯಲ್ಲಿ ಕಳೆದ 18 ತಿಂಗಳಲ್ಲಿ ಕೇವಲ ಬೆಂಗಳೂರಿನಲ್ಲಿ ಜನರು 572 ಕೋಟಿ ರೂಪಾಯಿ ಹಣ ಕಳೆದುಕೊಂಡಿದ್ದಾರೆ. ರಾಜ್ಯಾದ್ಯಂತ ನೋಡಿದ್ರೆ 2024ರಲ್ಲಿ 1055 ಕೇಸ್ಗಳು ರಿಜಿಸ್ಟರ್ ಆಗಿ 148 ಕೋಟಿ ರೂಪಾಯಿ ಲೂಟಿ ಮಾಡಲಾಗಿದೆ. ಇನ್ನು 2025ರ ಅಂದ್ರೆ ಈ ವರ್ಷದ ಮೊದಲ 7 ತಿಂಗಳುಗಳಲ್ಲಿ 210 ಕೇಸ್ಗಳು ರಿಜಿಸ್ಟರ್ ಆಗಿವೆ. ಇಷ್ಟು ಕೇಸ್ಗಳಲ್ಲಿ ರಿಕವರ್ ಆಗಿರುವ ಹಣ ಕೇವಲ 25%. ಇಂತಹ ಕೇಸ್ಗಳು ಸಾಕಷ್ಟಿವೆ, ನೀವೇ ಸರ್ಚ್ ಮಾಡಿ ಬೇಕಾದ್ರೆ. ಓಕೆ, ರೀಸೆಂಟ್ 4 ಘಟನೆಗಳನ್ನು ಹೇಳ್ತೇನೆ. ಮಂಗಳೂರಿನ ಒಂದು ವೃದ್ಧೆಗೆ ಪೋಸ್ಟ್ ಆಫೀಸ್ ಎಂಪ್ಲಾಯೀಸ್ ಅಂತ ಮಂಗ ಮಾಡಿ 7 ತಿಂಗಳಲ್ಲಿ 3 ಕೋಟಿ 90 ಲಕ್ಷ ಕದ್ದಿದ್ದಾರೆ. ಗಂಡನನ್ನು ಫ್ರಾಡ್ ಕಾಲ್ ಮಾಡಿದ್ದಕ್ಕೆ ಹಾಗೂ ಅನುಮಾನಾಸ್ಪದ ಲಿಂಕ್ಗಳನ್ನು ಶೇರ್ ಮಾಡಿದ್ದಕ್ಕೆ ಅರೆಸ್ಟ್ ಮಾಡಲಾಗತ್ತೆ ಅಂತ ಹೆದರಿಸಿದ್ರು ಅವರು. ಈ ಘಟನೆ ಇದೇ ವರ್ಷದ ಆಗಸ್ಟ್ ತಿಂಗಳಲ್ಲಿ ಬೆಳಕಿಗೆ ಬಂದಿತ್ತು. ಉಡುಪಿಯಲ್ಲಿ ಮಹಿಳೆಯೊಬ್ಬರು ಸೈಬರ್ ಕ್ರಿಮಿನಲ್ಗಳ ಕೈಗೆ 6 ಲಕ್ಷ ಒಪ್ಪಿಸಿದ್ರು. ಇನ್ನು ರಾಜಕಾರಣಿಗಳೂ ಸೇಫ್ ಅಲ್ಲ. ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ಬೀದರ್ ಜಿಲ್ಲೆಯ ಮಾಜಿ ಬಿಜೆಪಿ MLA ಒಬ್ಬರು ಫೇಕ್ CBI ಕಾಲ್ ಮತ್ತು ಕೋರ್ಟ್ ರೂಮ್ ವಿಡಿಯೋಗಳಿಗೆ ಬಲಿಯಾಗಿ 31 ಲಕ್ಷ ಕಳೆದುಕೊಂಡಿದ್ದಾರೆ. ಅಂಡ್ ಸ್ಯಾಡ್ಲಿ ಬೆಂಗಳೂರಿನ ಬೆಸ್ಕಾಂನ ಉದ್ಯೋಗಿಯೊಬ್ಬರು ಇಂತಹ ವಂಚನೆಗೆ ಬಲಿಯಾಗಿ 11 ಲಕ್ಷ ಕಳೆದುಕೊಂಡು ನಂತರ ಆತ್ಮಹತ್ಯೆ ಮಾಡಿಕೊಂಡ್ರು. ಈಗಾದರೂ ಗೊತ್ತಾಯ್ತಾ ಎಷ್ಟು ಸೀರಿಯಸ್ ಇದೆ ಅಂತ? ಭಾರತದಾದ್ಯಂತ ಜನರು ಈ ವೇಷದಲ್ಲಿ ಒಟ್ಟಾರೆ 7,000 ಕೋಟಿ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಇನ್ನು Karnataka ದ IT hub status ಇದನ್ನು ಇನ್ನೂ ಹೆಚ್ಚು ದುರ್ಬಲ ಮಾಡುತ್ತೆ. ಯಾಕಂದ್ರೆ ಎಜುಕೇಟೆಡ್ ಜನರು ಸೇಫ್ ಅಂತ ಭಾವಿಸ್ತಾರೆ, ಆದರೆ ಮಾನಸಿಕ ಒತ್ತಡ ಮತ್ತು ಭಯ ಲಾಜಿಕ್ ಅನ್ನು ಮೆಟ್ಟಿ ನಿಲ್ಲತ್ತೆ. ಭಯ ಮತ್ತು ಒತ್ತಡದ ಟೈಮಲ್ಲಿ ಯಾವುದೇ ಲಾಜಿಕ್ ಕೆಲಸ ಮಾಡಲ್ಲ. ನೀವು ಮುಂದಿನ ಬಲಿಪಶು ಆಗಬೇಡಿ. ಈ ನಿಯಮಗಳನ್ನು ಪಾಲಿಸಿ. ತಕ್ಷಣ ವೆರಿಫೈ ಮಾಡಿ, ಇಮಿಡಿಯೇಟ್ಲಿ ಫೋನ್ ಕಟ್ ಮಾಡಿ, ಅಧಿಕೃತ ನಂಬರ್ಗಳಿಗೆ ಮಾಹಿತಿ ನೀಡಿ. ಸೈಬರ್ ಕ್ರೈಮ್ಗಳಿಗೆ 1930 ಹಾಗೂ ಪೊಲೀಸ್ಗೆ 100 ನಂಬರ್ಗೆ ಡಯಲ್ ಮಾಡಿ. ರಿಯಲ್ ಗವರ್ಮೆಂಟ್ ಏಜೆನ್ಸಿಗಳು ಯಾವುದು ಫೋನ್ ಮೂಲಕ ಹಣ ಕೊಡಲು ಒತ್ತಾಯ ಮಾಡೋದಿಲ್ಲ. ಸ್ಪಾಟ್ ರೆಡ್ ಫ್ಲಾಗ್ಸ್, ಅರ್ಜೆಂಟ್ ಬೆದರಿಕೆಗಳು, ವಿಡಿಯೋ ಮೂಲಕ ಬಂಧನ, ಪೇಮೆಂಟ್ಗೆ ಡಿಮ್ಯಾಂಡ್ ಮಾಡೋದು ಎಲ್ಲ ವಂಚನೆ. ಭಾರತೀಯ ಕಾನೂನಿನಲ್ಲಿ ಡಿಜಿಟಲ್ ಅರೆಸ್ಟ್ ಎಂಬುದೇ ಇಲ್ಲ. Protect your data. ಸಾಧ್ಯವಾದಷ್ಟು 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಬಳಸಿ. ಅಂದ್ರೆ ಎಲ್ಲಿಯೂ ಲಾಗಿನ್ ಮಾಡುವಾಗ ನಿಮಗೆ ಮೆಸೇಜ್ ಬಂದು ನಂತರ OTP enter ಮಾಡಿ ಲಾಗಿನ್ ಆಗೋ ಥರ ಮಾಡಿ ಅಟ್ಲೀಸ್ಟ್. ಇನ್ನು ಯಾರಿಗೂ ಯಾವುದೇ OTP share ಮಾಡಬೇಡಿ ಅಥವಾ ಸ್ಕ್ರೀನ್ ಶೇರ್ ಕೂಡ ಮಾಡಬೇಡಿ. ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಶೇರ್ ಮಾಡಬೇಡಿ. ಆಕ್ಟ್ ಫಾಸ್ಟ್, ಗೋಲ್ಡನ್ ಅವರನ್ನು ನೆನಪಿನಲ್ಲಿಡಿ. ಒಂದು ವೇಳೆ ಇಷ್ಟೆಲ್ಲ ಮಾಡಿಯೂ ಅಥವಾ ಮಾಡದೆಯೂ ನಿಮಗೆ ವಂಚನೆ ಆದರೆ 8 ಗಂಟೆಗಳ ಒಳಗೆ cybercrime.gov.in ಅಥವಾ ಸೈಬರ್ ಕ್ರೈಮ್ ಒಫಿಷಿಯಲ್ ಆ್ಯಪ್ಗೆ ರಿಪೋರ್ಟ್ ಮಾಡಿ. ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಸೈಬರ್ ಕ್ರೈಮ್ ಠಾಣೆಗಳಿಗೆ ಭೇಟಿ ನೀಡಿ. 2025ರಲ್ಲಿ Karnataka ದಲ್ಲಿ 30 ಕೋಟಿವರೆಗೆ ರಿಕವರ್ ಆಗಿದೆ ಇದೇ ರೀತಿ. ಇದರಲ್ಲಿ ಬೆಂಗಳೂರಿನ ಒಂದು ಮಹಿಳೆ ತಾನು ಕಳೆದುಕೊಂಡ 14 ಲಕ್ಷವನ್ನು ವಾಪಸ್ ಪಡೆದುಕೊಂಡಿದ್ದಾರೆ. Educate and share.
ನಿಮ್ಮ ಕುಟುಂಬದವರಿಗೆ ಈ ಮಾಹಿತಿ ಹಂಚಿ, ಎಸ್ಪೆಷಲಿ ಮನೆಯಲ್ಲಿರೋ ಹಿರಿಯರಿಗೆ ಈ ವಿಷಯಗಳ ಬಗ್ಗೆ ಹೇಳಿಕೊಡಿ. ನಿಮ್ಮ ನಗರದಲ್ಲಿ ಪೊಲೀಸರು ನಡೆಸೋ ಯಾವುದಾದರೂ ಅವೇರ್ನೆಸ್ ಕ್ಯಾಂಪೇನ್ಗಳಿದ್ದಲ್ಲಿ ಜಾಯ್ನ್ ಆಗಿ ಅಪ್ಡೇಟ್ ಆಗಿರಿ. ಒಂದು ನೆನಪಿರಲಿ, if it is too urgent ಅದು ಮೋಸ್ಟ್ಲಿ ಫೇಕ್. ಹೊಸ ರೀತಿಯ ಸ್ಕ್ಯಾಮ್ಗಳ ಬಗ್ಗೆ ತಿಳುವಳಿಕೆ ಹೆಚ್ಚಿಸಿಕೊಳ್ಳಿ, ಯಾಕಂದ್ರೆ ಅದೇ ನಮ್ಮನ್ನು ರಕ್ಷಿಸುತ್ತೆ. ನಿಮಗೊಂದು ಹೋಮ್ವರ್ಕ್ ಕೊಡ್ತೇನೆ. ಜಂಪ್ಡ್ ಡೆಪಾಸಿಟ್ ಸ್ಕ್ಯಾಮ್ ಬಗ್ಗೆ ನಿಮಗೆ ಗೊತ್ತಾ? ಮೋಸ್ಟ್ಲಿ ಗೊತ್ತಿರಲಿಕ್ಕಿಲ್ಲ, ದಯವಿಟ್ಟು ಅದರ ಬಗ್ಗೆನೂ ತಿಳಿದುಕೊಳ್ಳಿ. ಮಂಗಳೂರಿನ 3 ಕೋಟಿ ರೂಪಾಯಿಯ ವಂಚನೆಯಿಂದ ಹಿಡಿದು ಬೆಂಗಳೂರಿನಲ್ಲಿ ನಡೀತಾ ಇರುವ ದೈನಂದಿನ ಯುದ್ಧಗಳವರೆಗೆ ಡಿಜಿಟಲ್ ಅರೆಸ್ಟ್ನಂತಹ ಸೈಬರ್ ಅಪರಾಧಗಳು ಒಂದು ಆಧುನಿಕ ರೋಗ, ಡಿಜಿಟಲೀಕರಣದ ಒಂದು ಮಾರಕ ಸೈಡ್ ಎಫೆಕ್ಟ್ ಅನ್ಬೋದು. ಈ ಆನ್ಲೈನ್ ಬೆಟ್ಟಿಂಗ್ ಇದೆಯಲ್ಲ, ಅದೇ ಥರನೇ. ಆದರೆ ಅವೇರ್ನೆಸ್ ಅಂದರೆ ಅರಿವಿನಿಂದ ಇವುಗಳನ್ನು ತಡೆಗಟ್ಟಬಹುದು. ಈ ವಿಡಿಯೋ ಒಬ್ಬರನ್ನಾದರೂ ಮೋಸ ಹೋಗೋದರಿಂದ ರಕ್ಷಿಸಿದ್ರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ. ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಹಾಗೂ ಕನ್ನಡದಲ್ಲಿ ಇಂತಹ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ jnani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.